Hi everyone, welcome back. ನೀವು ನೋಡ್ತಾ ಇದ್ದೀರಾ INTELLIGENT GURU YouTube channel. ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹೊಸ ಅಪ್ಡೇಟ್ಗೆ ಸ್ವಾಗತ ಸ್ವಾಗತ. ಅಮೌಂಟ್ ಬಗ್ಗೆ 21, 22, 23 ಕಂತಿನ ಅಮೌಂಟ್ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಹಣ ಯಾರಿಗೆ ಬಂದಿದೆಯೋ ಬಂದಿಲ್ವೋ, ಅಮೌಂಟ್ ಯಾವಾಗ ಬರುತ್ತೆ, ಯಾಕೆ ಡಿಲೇ ಆಯಿತು, ಕಾರಣ ಏನು, ಸರ್ಕಾರ ಏನು ಅನೌನ್ಸ್ಮೆಂಟ್ ಕೂಡ ಮಾಡಿದೆ, ಅದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಪ್ರೂಫ್ ಬಗ್ಗೆ ಆಲ್ರೆಡಿ ನೋಡಿರ್ತಾರೆ ಮೇಲ್ಗಡೆ. ಏನಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ 21, 22, 23 ಕಂತಿನ ಹಣ ಕೂಡ ಬಿಡುಗಡೆ ಮಾಡ್ಬೇಕಿತ್ತು ಗೃಹಲಕ್ಷ್ಮಿ ಯೋಜನೆ ಅಡಿ. ಬಟ್ ಇಲ್ಲಿ ಸರ್ಕಾರದವರು ಏನ್ ತಪ್ಪು ಮಾಡಿದ್ದಾರೆ ಅಂದ್ರೆ ಹಬ್ಬಕ್ಕೆ 1-2 ದಿನ ಹಿಂದೆನೆ ರಿಲೀಸ್ ಕೂಡ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ರೀತಿ ಡಿಲೇ ಆಗ್ತಾ ಇದೆ. ಅವರು ಮುಂಚೆನೆ ಯೋಚನೆ ಮಾಡಿ 10 to 15 days ಮುಂಚೆನೆ ಅಥವಾ 1 ವೀಕ್ ಆರ್ 10 ಡೇಸ್ ಮುಂಚೆನೆ ನಿಮ್ಗೆ ರಿಲೀಸ್ ಕೂಡ ಮಾಡಿದ್ರೆ ಅಷ್ಟೊತ್ತಿಗೆ ನಿಮ್ಮ ಹಣ ಬಂದ್ಬಿಟ್ಟು ಬರೀ 6,000 ಬರುತ್ತೆ ಅಂತ ಹೇಳಿದ್ರೆ 2,000 ಬಂದ್ಬಿಟ್ಟು ನಿಮ್ಮ ಖಾತೆಗೆ ಕ್ರೆಡಿಟ್ ಕೂಡ ಆಗ್ತಾ ಇತ್ತು. ಬಟ್ ಡಿಲೇ ಆಗಿದೆ. ನಿಮ್ಗೆ ಗೊತ್ತಿರೋ ಹಾಗೆ ಬ್ಯಾಚಸ್ ವೈಸ್ ಹಾಕಿರೋ ಕಾರಣ ಇಲ್ಲಿ ಯೂಶುವಲಿ ನಿಮಗೆ ಡಿಲೇ ಆಗಿ ಆಗುತ್ತೆ ಅಂತ ನಿಮಗೆ ಗೊತ್ತಾ ಇದೆ. ಆ ನಿಟ್ಟಿನಲ್ಲಿ ಡಿಲೇ ಆಗಿದೆ. ಕೆಲವರಿಗೆ ಕೂಡ ಬಂದಿದೆ ಕೂಡ ಮಾಹಿತಿ ಬಂದಿದೆ. ಅಫಿಷಿಯಲ್ ಆಗಿ ನೋಡಬಹುದು, ಪೇಪರ್ ನಲ್ಲಿ ಕೂಡ ಬಂದಿದೆ. ಹಣ ಬಿಡುಗಡೆ ಮಾಡಿದ್ವಿ, ಇನ್ನು 2-3 ದಿನಗಳಲ್ಲಿ ನಿಮ್ಮ ಖಾತೆಗೆ ಕೂಡ ಅಮೌಂಟ್ ಬರುತ್ತೆ ಅಂತ ಅಫಿಷಿಯಲ್ ಆಗಿ ಅಪ್ಡೇಟ್ ಕೂಡ ಬಂದಿದೆ. ಈಗೇನಾಯ್ತು, ಈ ನಿಟ್ಟಿನಲ್ಲಿ ಡಿಲೇ ಆಯ್ತು. ನಿಮಗೆ ಗೊತ್ತಿರೋ ಹಾಗೆ ಪ್ರೊಸೆಸ್ ಹೇಗೆ ನಡೆಯುತ್ತೆ ಅಂತ ಅವರು ಇಲಾಖೆಯವರು ಕಳಿಸಿ, ನಂತರ ಅವರು ನಿಮ್ಮ ತಾಲೂಕು ಕಚೇರಿ, ತಾಲೂಕು ಇಲಾಖೆಗೆ ಬಂದು, DDPಗೆ ಬಂದು, ಬ್ಯಾಂಕಿಗೆ ಬಂದು, ಬ್ಯಾಂಕ್ ಅಲ್ಲಿ ನಿಮಗೆ ಇಲ್ಲಿ ಕಾಂಜಿ ಪಿಂಜಿ ಅಲ್ಲ, ನಾವು 500 1000 ಟ್ರಾನ್ಸಾಕ್ಷನ್ ಮಾಡೋದಂಗಲ್ಲ, ಬರೋಬ್ಬರಿ 1 ಕೋಟಿ 20 ಲಕ್ಷ ಫಲಾನುಭವಿಗಳಿಗೆ 2,000 ತಲಾ ಅಂದ್ರೆ ಎಷ್ಟು ಕೋಟಿ ಆಯ್ತು ಯೋಚನೆ ಮಾಡಿ. ಅಷ್ಟು ಫಲಾನುಭವಿಗಳಿಗೆ ಹಣವನ್ನು ಕೂಡ ಖಾತೆಗೆ ಟ್ರಾನ್ಸ್ಫರ್ ಮಾಡ್ಬೇಕಂದ್ರೆ ಸುಲಭ ಇಲ್ಲ. ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕೂಡ ಇರುತ್ತೆ, ಲಿಮಿಟ್ ಕೂಡ ಇರುತ್ತೆ, ಬ್ಯಾಂಕ್ಸ್ ಡಿಪೆಂಡ್ ಆಗಿರುತ್ತೆ. ಆ ನಿಟ್ಟಿನಲ್ಲಿ ಎಲ್ಲಾ ಕಾರಣದಿಂದ ಡಿಲೇ ಆಗಿರುತ್ತೆ. ಬಟ್ ಸುಲಭವಾಗಿ ನಿಮ್ಗೆ ಈಸಿಯಾಗಿ ಆರಾಮಾಗಿ 2,000 ರೂಪಾಯಿ ಕೂಡ ಬರುತ್ತೆ. ಅದರ ಬಗ್ಗೆ ಅಪ್ಡೇಟ್ ಕೂಡ ಬಂದಿದೆ. ಆಲ್ರೆಡಿ ರಿಲೀಸ್ ಕೂಡ ಮಾಡಿದ್ದಾರೆ. ನೀನು ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ವೆಯ್ಟ್ ಕೂಡ ಮಾಡಿ. ಇನ್ನು ಇವತ್ತು ನಾಳೆ ಒಳಗಡೆ ನಿಮಗೆ ಸಾಕಷ್ಟು ಜನಕ್ಕೆ ಜಮೆ ಕೂಡ ಆಗ್ಬೋದು. ಶಾಕಿಂಗ್ ಅಪ್ಡೇಟ್ ಏನಂದ್ರೆ 21, 22, 23 ಮೂರು ಕಂತಿನ ಹಣ ಕೂಡ ನಿಮಗೆ ಅಟ್ ಎ ಟೈಮ್ ಕೂಡ ಬರೋದಿಲ್ಲ ಆಯ್ತಾ. ಸ್ಟಾರ್ಟಿಂಗ್ ಅಷ್ಟು ನಿಮಗೆ ಒಂದು ಕಂತಿನ ಹಣ ಹಾಕ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಎರಡು ಕಂತಿನ ನಿಮಗೆ ನೆಕ್ಸ್ಟ್ ಸ್ಟೆಪ್ಸ್ ವೈಸ್ ನಿಮಗೆ ನಿಮ್ಮ ಖಾತೆಗೆ ಜಮಾ ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ನಿಮಗೆ ಕಮೆಂಟ್ ಮಾಡ್ತಾ ತಿಳಿಸಿ ಯಾವ್ದು ಜಿಲ್ಲೆ ನಿಮ್ದು, ಅಮೌಂಟ್ ಕೂಡ ಬಂತಾ ಇಲ್ವಾ ಅಂತ. 2,000 ಮಾತ್ರ ಹಾಕ್ತೀವಿ ಅಂತ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಗೆ 6,000 ಒಟ್ಟಿಗೆ ಹಾಕ್ಬೇಕಿತ್ತಾ? ಜೂನ್ ತಿಂಗಳಲ್ಲಿ ಹಾಕ್ಬೇಕಾಗಿದ್ದ ಹಣನ ಎಷ್ಟು ಡಿಲೇ ಮಾಡಿದ್ದಾರೆ, ಬಟ್ ಆಗಸ್ಟ್ ತಿಂಗಳಾದ್ರೂ ಬೇಗ ಹಾಕ್ಬೇಕು ಅಂದ್ರೆ ಅದನ್ನು ಕೂಡ ಡಿಲೇ ಕೂಡ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾ ತಿಳಿಸಿ. ಇದು ಇವತ್ತಿನ video. Thank you for watching till end. Thank you.